ಎಕ್ಸ್ಕ್ಯೂಸ್ ಮೀ ಸರ್. ಬನ್ನಿ ಸರ್. ಸರ್, ನಾನು ನಿಮ್ಮ ಹತ್ರ ಮಾತಾಡಬೇಕಿತ್ತು, ಇವತ್ತು ಫ್ರೀ ಇರ್ತೀರಾ? ಏನು ಮಾತಾಡಬೇಕಿತ್ತು ಸರ್? ಇದು ಒಂದು ಸ್ವಲ್ಪ ಪರ್ಸನಲ್ ಆಗಿರೋದ್ರಿಂದ ಆಫೀಸಲ್ಲಿ ಬೇಡಿ, ಆಚೆ ಹೋಗಿ ಮಾತಾಡೋಣ. ಇಲ್ಲಾಂದರೆ ಇಲ್ಲೇ ಮಾತಾಡ್ಬೋದಾಗಿತ್ತು. ಸರಿ, ನಡೀರಿ, ಹೊರ್ಗಡೆನೇ ಹೋಗೋಣ. ಮಧ್ಯಾಹ್ನ 12:30 ಓಕೆನಾ? ಊಟ ಆಚೆನೇ ಮಾಡೋಣ ಇವತ್ತು. ಸರಿ ಸರ್, thank you. ಇವ್ರು ಯಾವ್ದ್ರ ಬಗ್ಗೆ ಮಾತಾಡಬೇಕು ಅಂತ ಇದ್ದಾರೆ ನೋಡಬೇಕು. ಈಗ ಬೇಗ ಕೆಲಸ ಮುಗಿಸಿ ಒಂದು 12:30ಗೆ ಫ್ರೀ ಆದರೆ ಹೋಗ್ಬೋದು. ಹಾಗೆ ಇದೇನೋ ಹೆರರ್ ಬಂದ್ಬಿಡ್ತಲ್ಲ, ಓಕೆ, ಆಮೇಲೆ ಸರಿ ಮಾಡ್ತೀನಿ. ಈಗ ಟೈಮ್ ಆಗ್ತಿದೆ, ಹೋಗೋಣ. ಈಗ ಹೇಳಿ ಸರ್, ಏನು ಹೇಳಿ, ಏನು ಸಮಾಚಾರ? ಸರ್, ನಮ್ಮದಕ್ಕೆ ಟ್ರಾನ್ಸ್ಫರ್ ಆಗಿದೆಯಲ್ಲ, ಅದನ್ನು ಕ್ಯಾನ್ಸಲ್ ಮಾಡಿಕೊಡಿ. ಆ ಥರ ಎಲ್ಲ ಮಾಡೋಕ್ಕಾಗಲ್ಲ ಸರ್. ಏನು ಹೇಳ್ತಿದ್ದೀರಾ ಸರ್? ಏನಕ್ಕೋಸ್ಕರ ಈ ಥರ? ನಿಮಗೆ ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ಸ್ ಏನು ಅಂತ ಗೊತ್ತಿದೆ ಅಲ್ವಾ? ಆ ರೂಲ್ಸ್ನ ನಾವು ಮೀರೋಕ್ಕಾಗಲ್ಲ. ಯಾರನ್ನ ಟ್ರಾನ್ಸ್ಫರ್ ಮಾಡಬೇಕು ಅವ್ರನ್ನ ಟ್ರಾನ್ಸ್ಫರ್ ಮಾಡಲೇಬೇಕಾಗುತ್ತೆ. ಸರ್, ನನಗೆ ಗೊತ್ತಿದೆ ಸರ್, ಆದರೆ ಒಂದು ಸಣ್ಣ ಪ್ರಾಬ್ಲಮಿಂದ ಈಗ ಸದ್ಯಕ್ಕೆ ಆಗಲ್ಲ, ಆಗ್ತಾ ಇಲ್ಲ ಅಷ್ಟೆ. ಅಲ್ಲ, ನಿಮ್ಗೇನು ಪ್ರಾಬ್ಲಮ್ ಅಂತ ಹೇಳಿ. ಈ ಕಾರಣ ಹೇಳಿದ್ರೆ ನಿಮ್ಮದಕ್ಕೆ ಏನು ಅನ್ಸುತ್ತೋ ಏನೋ ಗೊತ್ತಿಲ್ಲ ನನಗೆ. ಆದರೆ ಒಂದೊಂದು ಸತ್ಯ, ಇದು ಎಲ್ಲರೂ ಒಳ್ಳೇದಕ್ಕೋಸ್ಕರ ಅಷ್ಟೆ. ಸರ್, ಏನಾಯಿತು ಅಂತ ಹೇಳಿ, ಏನಾದ್ರು ಸೊಲ್ಯೂಷನ್ ಇದ್ದರೆ ನಾನು ಹೇಳ್ಬೋದು. ಸರ್, ಟ್ರಾನ್ಸ್ಫರ್ ಆಗೋದು ನನಗೇನು ಬೇಜಾರಿಲ್ಲ. ಇಲ್ಲಿ ಟ್ರಾನ್ಸ್ಫರ್ ಆಗೋದು, ಅಲ್ಲಿ ಹೋಗಿ ಸ್ಟೇ ಆಗೋದು ಅಷ್ಟೇ. ಮನೆ ಹುಡುಕಬೇಕು, ಅದೆಲ್ಲ ಪ್ರಾಬ್ಲಮ್ ಅಲ್ಲ. ಆದರೆ ನಮ್ಮ ಪಕ್ಕದ ಮನೆಯಲ್ಲಿ ಒಂದು ಮೂರು ಜನ ಮಕ್ಳುಗಳಿದ್ದಾರೆ. ಅವ್ರಿಗೆ ತಂದೆ ತಾಯಿ ಇಬ್ಬರೂ ಇಲ್ಲ. ಈಗ ರೀಸೆಂಟಾಗಿ ತೀರ್ಕೊಂಡ್ರು, ಒಂದು ವಾರ ಆಗಿರ್ಬೋದು ಅಷ್ಟೇ. ಅಬ್ಬಬ್ಬ ಅಂದರೆ ಪಾಪ ಅವಿನ್ನೂ ಎಳೆ ಮಕ್ಳುಗಳು, ಅವ್ರಿಗೆ ಏನು ಇತ್ತ ಅಂತ ಸರಿಯಾಗಿ ಗೊತ್ತಿಲ್ಲ. ಒಂದು ದೊಡ್ಡ ಹುಡುಗಿ ಇದೆ ಸರಿತಾ ಅಂತ, ಅದಕ್ಕೆ ತುಂಬಾ ಜವಾಬ್ದಾರಿ ಇದೆ, ಇಲ್ಲ ಅಂತ ಅಲ್ಲ. ಆದರೆ ಪಾಪ ಆ ಮೂರು ಜನ ಮಕ್ಕಳನ್ನ ಬಿಟ್ಟು ಬರಬೇಕು ಅಂದರೆ ತುಂಬಾ ಕಷ್ಟ. ನೀವೇ ಹೇಳಿ ಸರ್, ನಮ್ಮ ಮನಸಾಕ್ಷಿ ಇದ್ದರೆ ಇದು ಸಾಧ್ಯನಾ ಅವ್ರನ್ನ ಬಿಟ್ಟು ಹೋಗೋದು? ಇದೆಷ್ಟು ಮಟ್ಟಕ್ಕೆ ಚಂದ, ನೀವೇ ಹೇಳಿ. ಅಲ್ಲ, ಈ ಥರ ನೀವು ಸೂಕ್ಷ್ಮವಾಗಿ ಥಿಂಕ್ ಮಾಡಿದ್ರೆ ಹೇಗೆ ಸಾಹಿರ್? ಹಾಂ, ನೀವೇ ಯೋಚನೆ ಮಾಡಿ ಒಂಚೂರು. ಎಲ್ರಿಗೂ ಟ್ರಾನ್ಸ್ಫರ್ ಆಗುತ್ತೆ ತಾನೇ? ಎಲ್ರಿಗೂ ಟ್ರಾನ್ಸ್ಫರ್ ಆಗ್ತಾ ಇದೆ ಅಂದಮೇಲೆ ನಿಮಗೂ ಅದೇ ಥರ ಟ್ರಾನ್ಸ್ಫರ್ ಆಗುತ್ತೆ ಅಲ್ವಾ? ಸರ್, ನಿಮ್ಮದಕ್ಕೆ ನಾನು ಟ್ರಾನ್ಸ್ಫರ್ ಬಗ್ಗೆ ಮಾತಾಡ್ತಿಲ್ಲ, ಆ ಮೂರು ಜನ ಮಕ್ಕಳ ಬಗ್ಗೆ ಮಾತಾಡ್ತಾ ಇದ್ದೀನಿ ಅಷ್ಟೇ. ನಮಗೆ ಟ್ರಾನ್ಸ್ಫರ್ ಆಗೋದು ದೊಡ್ಡ ವಿಷಯ ಅಲ್ಲ ಅಂತ ನನಗೂ ಚೆನ್ನಾಗಿ ಗೊತ್ತಿದೆ. ಆದರೆ ಯೋಚನೆ ಮಾಡಿ ಸರ್, ಬರೀ ಒಂದು ವರ್ಷ, ಮುಂದಿನ ವರ್ಷಕ್ಕೆ ಬೇರೆ ಕಡೆ ಹೊರ್ಟೋಗ್ತೀನಿ, ನಮ್ಮದಕ್ಕೆ ಮಕ್ಕಳನ್ನ ಕಟ್ಕೊಂಡು ಬೇರೆ ಕಡೆ ಹೊರ್ಟೋಗ್ತೀನಿ. ಆದರೆ ಇದೊಂದು ವರ್ಷ ಸರ್, ಪ್ಲೀಸ್. ಸಾಹಿರ್, ನಿಮ್ಗೊಂದು ಮಾತು ಹೇಳ್ತೀನಿ, ಬೇಜಾರು ಮಾಡ್ಕೋಬೇಡಿ. ಇದನ್ನೆಲ್ಲ ಆಲ್ರೆಡಿ ಅಪ್ರೂವ್ ಮಾಡಿ ಕಳಿಸಾಗಿದೆ, ನೀವು ಹೋಗಲೇಬೇಕಾಗುತ್ತೆ, ಏನೂ ಮಾಡೋಕ್ಕಾಗಲ್ಲ, ಇದಕ್ಕೆ ಸೊಲ್ಯೂಷನ್ ಇಲ್ಲ. ಇನ್ನೊಂದು ಮಾತು ಹೇಳ್ತೀನಿ, ಈ ಪ್ರಪಂಚದಲ್ಲಿ ಅದೇ ಥರ ಅನಾಥ ಮಕ್ಕಳುಗಳು ಸುಮಾರಿದ್ದಾರೆ ಆಯಿತಾ? ಆ ದೇವರು ಯಾವುದಾದ್ರೂ ಒಂದು ರೂಪದಲ್ಲಿ ಆ ಮಕ್ಕಳನ್ನ ಖಂಡಿತ ಕಾಪಾಡ್ತಾರೆ. ನೀವು ಅದ್ರ ಬಗ್ಗೆ ಯೋಚನೆ ಮಾಡದೆ ಬೇರೆ ಊರಿಗೆ ಹೋಗೋದನ್ನ ನೋಡಿ.
ಸರ್, ನಾನು ಕೂಡ ಅದೇ ಅಂದ್ಕೊಂಡಿರೋದು. ಆ ಅಲ್ಲಾಗೆ ನಮ್ಮನ್ನ ಕಾಪಾಡಿದ್ರೆ ಅಷ್ಟೇ ಸಾಕು ನಮಗೆ, ಇನ್ನೇನು ಬೇಡ. ಸರ್, ನೀವು ಕರೆದಿದ ತಕ್ಷಣ ನಾನು ಹೊರ್ಗಡೆಗೆ ಬಂದೆ. ಯಾಕೆ ಗೊತ್ತಾ? ನೀವು ತುಂಬ ಒಳ್ಳೆಯವರು, ಅದಕ್ಕೋಸ್ಕರ. ಆದರೂ ಒಂದು ಮಾತು ಹೇಳ್ತೀನಿ, ಇಷ್ಟೊಂದು ಒಳ್ಳೆತನನೂ ಒಳ್ಳೇದಲ್ಲ. ನೀವು ಸ್ವಾರ್ಥನ ಕಲೀರಿ. ನಿಮಗೆ ಹೆಂಡತಿ ಮಗ ಇಬ್ಬರೂ ಇದ್ದಾರೆ. ಮೊದಲು ಅವ್ರನ್ನ ನೋಡಿ, ಆಮೇಲೆ ಬೇರೆಯವರು. ನಾನು ಹೀಗೆ ಹೇಳ್ತಿದ್ದೀನಿ ಅಂತ ತಪ್ಪಾಗಿ ತಿಳ್ಕೊಬೇಡಿ, ಅಥವಾ ಆ ಮಕ್ಕಳ ಬಗ್ಗೆ ಏನು ಇಷ್ಟೊಂದು ಕೀಳು ಮಟ್ಟದಲ್ಲಿ ಮಾತಾಡ್ತಾರೆ ಅಂತ ತಪ್ಪಾಗಿ ತಿಳ್ಕೊಬೇಡಿ. ನಿಮ್ಮದನ್ನ ನೀವು ನೋಡ್ಕೊಳ್ಳಿ ಸಾಕು. ಮತ್ತು ನನ್ನ ಮನಸ್ಸಲ್ಲಿ ಆ ಥರ ಏನೂ ಇಲ್ಲ, ಆ ಮಕ್ಕಳುಗಳ ಬಗ್ಗೆ ನೆಗೆಟಿವ್ ಆಗಿ ಮಾತಾಡ್ಕೊಳ್ಳೋದು ಅಥವಾ ನೆಗ್ಲಿಜೆನ್ಸಿ ಮಾಡೋದು ಆ ಥರ ಇಲ್ಲ. ಆದರೆ ನಮ್ಮದೇ ಆದಂಥ ಸಂಸಾರ ಇದ್ದಾಗ ನಾವು ನಮ್ಮದನ್ನ ನಾವು ನೋಡ್ಕೋಬೇಕು ಹೊರತು ಬೇರೆಯವ್ರನ್ನ ನೋಡೋಕ್ಕಾಗಲ್ಲ. Thank you sir, ನಿಮ್ಮ ಇಷ್ಟೊಂದು ಕನ್ಸರ್ನ್ಗೆ. ನನಗೆ ನಿಮ್ಮದಕ್ಕೆ ಮಾತು ನನಗೆ ತುಂಬ ಚೆನ್ನಾಗಿ ಅರ್ಥ ಆಗ್ತಾ ಇದೆ. ಆದರೆ ಏನು ಮಾಡೋದು, ಮನಸಾಕ್ಷಿ ಅನ್ನೋದೊಂದು ಇರುತ್ತಲ್ವಾ, ಅದು ಒಪ್ಪಲ್ಲ. ಅದಕ್ಕೋಸ್ಕರ ಅಷ್ಟೇ, ಇನ್ನೇನಿಲ್ಲ ಸರ್. ಹೋಗಲಿ, ಅವರಪ್ಪ ಅಮ್ಮ ಹೇಗೆ ಸತ್ರು ಅದು ಗೊತ್ತಿದೆಯಾ ನಿಮಗೆ? ಆಕ್ಸಿಡೆಂಟಲ್ಲಿ ಸರ್. ಓ ಹೌದಾ, ಪಾಪ. ಎಷ್ಟು ಜನ ಮಕ್ಕಳು? 3 ಜನ ಸರ್. ಪಾಪ ಕೊನೆದಿನ್ನೂ ಚಿಕ್ಕದು. ಓ ಹೌದಾ, ಸರಿ ಸರಿ. ಸಾಹಿರೋರೆ, ನಾನಿನ್ನು ಹೋಗಿ ಬರ್ತೀನಿ. ನಿಮ್ಮ ಮುಖ ನೋಡ್ತಿದ್ರೆ ಯಾಕೋ ನಿಮ್ಮ ಮನಸ್ಸು ಸರಿ ಇಲ್ಲ ಅನಿಸುತ್ತೆ. ನೀವಿವತ್ತು ಲೀವ್ ತೊಗೊಳ್ಳೋದಾದರೆ ತೊಗೊಳ್ಳಿ, ನನಗೇನೂ ಅಬ್ಜೆಕ್ಷನ್ಸ್ ಇಲ್ಲ. ನಂಗೆ ಜಾಸ್ತಿ ಕೆಲಸ ಇದೆ, ಹೆಚ್ಚಿಗೆ ಹೊತ್ತು ಕೂತ್ಕೊಂಡು ಮಾತಾಡೋಷ್ಟು ಟೈಮ್ ನನಗಿಲ್ಲ. ಆದರೆ ಒಂದು ಮಾತು ಮಾತ್ರ ಸತ್ಯ, ಆ ದೇವರು ಆ ಮಕ್ಕಳನ್ನ ಕಾಪಾಡ್ತಾರೆ. ನಿಮ್ಮ ಪಾಡಿಗೆ ನಿಮ್ಮ ಮುಂದಿನ ಹೆಜ್ಜೆನ ಇಡಿ, ಹೆಚ್ಚಿಗೆ ಜಾಸ್ತಿ ಏನೂ ಯೋಚನೆ ಮಾಡಬೇಡಿ. ಆ ಮಕ್ಕಳಿಗೆ ಏನು ಸಹಾಯ ಬೇಕೋ ಆ ಸಹಾಯ ಮಾಡಿಬಿಟ್ಟು ನೀವು ಹೊರಡಿ. ಅದ್ರ ಬಗ್ಗೆ ನೀವು ಹೆಚ್ಚಿಗೆ ಯೋಚನೆ ಮಾಡಬೇಡಿ, ಸರಿನಾ? ಓಕೆ ಸರ್, ಆಯಿತು. ಏನು ಮಾಡೋದು ಅಂತ ಗೊತ್ತಾಗ್ತಾ ಇಲ್ವಲ್ಲ, ನಮ್ಮದಕ್ಕೆ ತುಂಬ ಕಷ್ಟ ಆಗ್ತಿದೆ. ಈ ಸರ್ ಹೇಳೋದು ಕೂಡ ಕರೆಕ್ಟೇ, ಯಾಕಂದರೆ ನಮ್ಮ ಫ್ಯಾಮಿಲಿ ನಾವು ನೋಡ್ಕೋಬೇಕು. ನೋಡೋಣ ಮುಂದೆ ಏನಾಗ್ಬೋದು ಅಂತ. ಆದರೆ ಒಂದೊಂದು ಸತ್ಯ, ಮನೆ ಬೇರೆ ಸೀಸ್ ಆಗುತ್ತೆ, ಏನು ಮಾಡೋದು? ಇದನ್ನು ಹೇಳಿದ್ರೂ ಪ್ರಯೋಜನ ಇಲ್ಲ, ರೂಲ್ಸ್ ಪ್ರಕಾರ ಸೀಸ್ ಮಾಡಲೇಬೇಕು. ನೋಡೋಣ, ಅಲ್ಲಾಗೆ ಆ ದೇವರು ಅಲ್ಲ, ಆ ದೇವರು ಆ ಮಕ್ಕಳನ್ನ ಕಾಪಾಡಲಿ. ನನಗೂ ಅದೇ ಬೇಕಾಗಿರೋದು. ನೋಡೋಣ ಏನಾಗುತ್ತೆ ಅಂತ. ತುಂಬ ಯೋಚನೆ ಮಾಡ್ತಾ ಕೂತ್ರಂತೂ ಸಾಧ್ಯನೇ ಇಲ್ಲ. ನಮ್ಮ ಕೆಲಸ ನಾವು ನೋಡಲೇಬೇಕು, ಹೆಂಡತಿ ಮಗನ್ನ ನೋಡಲೇಬೇಕು, ಏನು ಮಾಡೋಕ್ಕಾಗಲ್ಲ. ಏನಾದ್ರು ಮಾಡಬೇಕು, ನೋಡೋಣ, ಟ್ರೈ ಮಾಡ್ತೀನಿ. ಇನ್ನೊಂದು 15 ದಿನ ಟೈಮ್ ಇದೆ, ಅಷ್ಟರಲ್ಲೇನಾದರೂ ಮಾಡ್ತೀನಿ.
ಸರ್, ಏನಾದರೂ ಬೇಕಾ?
ಏನು ಬೇಡಿ, ಬಿಲ್ ಎಷ್ಟಾಯಿತು ಅಂತ ಹೇಳಿ ಸಾಕು.
ಸರ್, ಇಲ್ಲಿ ಕೂತಿದ್ರಲ್ಲ, ಅವರೇ ಬಿಲ್ ಪೇ ಮಾಡಿ ಹೋಗಿದ್ದಾರೆ. ಅವ್ರು ಹೇಳಿದ್ದಾರೆ ಇನ್ನೊಂದು ವಿಷಯ ಏನಂದ್ರೆ, ಅವ್ರಿಗೇನಾದ್ರೂ ಬೇಕು ಅಂದರೆ ಕೊಡಿ ಅಂತ. ಅದಕ್ಕೋಸ್ಕರ ಬಂದೆ ಸರ್.
ನಿಮ್ಮದಕ್ಕೆ ಎಷ್ಟೊಂದು ಚೆನ್ನಾಗಿ ಮಾತಾಡ್ತಾ ಇದ್ದೀರಲ್ಲ, ನಿಮ್ಮ ಹೆಸರೇನು?
ನನ್ನ ಹೆಸರು ರಾಣಿ ಅಂತ ಸರ್.
ಹೋ, ನೀನು ಹುಡುಗಿನಾ? ಈ ಕೆಲಸ ಎಲ್ಲ ಮಾಡ್ತಾ ಇದೀಯಾ?
ಹೌದು ಸರ್, ಮಾಡಲೇಬೇಕಲ್ಲ. ನನಗೊಬ್ಬ ತಮ್ಮ ಇದ್ದಾನೆ, ಅವನನ್ನು ಸಾಕಬೇಕು. ನಮ್ಮ ಅಪ್ಪ ಅಮ್ಮಂಗೆ ನಾವಿಬ್ಬರೇ ಮಕ್ಕಳು. ನಮ್ಮಮ್ಮ ಹಾಸಿಗೆ ಇಡ್ತಿದ್ದಾರೆ. ಈ ಕಡೆ ನನ್ನ ಕೆಲಸನೂ ಮಾಡಿ ಮನೆನೂ ನೋಡ್ಕೋಬೇಕು, ನನ್ನ ತಮ್ಮನೂ ಓದಿಸ್ಬೇಕಲ್ವಾ? ಅದಕ್ಕೋಸ್ಕರ ನಾನು ಈ ಕೆಲಸ ಮಾಡ್ತಿದ್ದೀನಿ.
ನಿಮಗೆ ತಂದೆ ಇಲ್ವಮ್ಮ?
ಇಲ್ಲ ಸರ್, ನಮಗೆ ತಂದೆ ಇಲ್ಲ. ತಂದೆ ನಾವು ಚಿಕ್ಕದ್ರಲ್ಲಿದ್ದಾಗಲೇ ತೀರೋದ್ರಂತೆ.
ಓ ಹೌದಾ? ಈಗ ಹೇಗೆ ಜೀವನ ನಡೆಸ್ತಾ ಇದ್ದೀರಾ? ದುಡ್ಡೇನಾದ್ರು ಕಷ್ಟ ಇದೆಯಾ?
ಇರುತ್ತೆ ಸರ್, ದುಡ್ಡು ಕಷ್ಟ ಇದ್ದೇ ಇರುತ್ತಾ? ಆದರೆ ಈ ಟೈಮು ಮುಂದೆ ಇರಲ್ಲ, ಮುಂದೆ ಟೈಮ್ ಚೆನ್ನಾಗೇ ಇರುತ್ತೆ. ಅದಕ್ಕೋಸ್ಕರ ಆ ನಂಬಿಕೆ ಮೇಲೆ ಬದುಕ್ತಾ ಇದ್ದೀನಿ.
ವೆರಿ ಗುಡ್, ನೀನು ಚಿಕ್ಕವಳಾಗಿದ್ರು ತುಂಬ ಕಲ್ತಿದ್ಯಾ ಕಣಪ್ಪ. ಅದು ಸರಿ, ನಿಮ್ದಕ್ಕೆ ಸ್ಕೂಲ್ಗೆ ಅಥವಾ ಕಾಲೇಜ್ಗೆ ಹೋಗ್ತೀರಾ? ಏನು ಓದ್ತಿದ್ರಿ ನೀವು?
ಸರ್, ನಾನು 10th ಓದ್ತಿದ್ದೆ. ಆ ಟೈಮಲ್ಲಿ ನಮ್ಮ ಅಮ್ಮಂಗೆ ಸ್ಟ್ರೋಕ್ ಆಯಿತು. ಸೊ ಸ್ಟ್ರೋಕ್ ಆದಮೇಲೆ ಇನ್ನೇನು, ಅವ್ರು ಹಾಸಿಗೆ ಹಿಡಿದ್ಬಿಟ್ರು. ಅವ್ರ ಕೈಲಿ ಏನು ಕೆಲಸನೂ ಮಾಡೋಕ್ಕಾಗ್ತಾ ಇರಲಿಲ್ಲ. ನಾನು ಆಗ ಅಂದ್ಕೊಂಡೆ, ನಾನು ಓದ್ತಾ ಕೂತ್ಕೊಂಡ್ರೆ ನನ್ನ ತಮ್ಮನ್ನ ಅಮ್ಮನ್ನ ನೋಡ್ಕೊಳ್ಳೋರು ಯಾರು? ಅದಕ್ಕೋಸ್ಕರ ನಾನು ಬಿಟ್ಬಿಟ್ಟು ಈಗ ಮನೇಲೇ ಇದ್ದೀನಿ. ಪಾರ್ಟ್ ಟೈಮ್ ಇಲ್ಲಿ ಬಂದು ಜಾಬ್ ಮಾಡ್ತೀನಿ. ಈಗ ನಾನು ಮಾಡೋ ಕೆಲಸನೇ ಮನೆ ನಡೀತಾ ಇರೋದು. ಅಮ್ಮಂಗೆ ಟ್ರೀಟ್ಮೆಂಟ್ ಕೊಡಿಸ್ಬೋದು, ಆದರೆ ಅದಕ್ಕೆ ದುಡ್ಡು ಕಾಸು ಬೇಕಲ್ವಾ? ಅದಕ್ಕೋಸ್ಕರ ಸದ್ಯಕ್ಕೆ ಅಮ್ಮ ಹಾಗೆ ಇದ್ದಾರೆ.
ಎಕ್ಸಾಮ್ನ ಬರ್ಕೊಂಡು ಪಾಸ್ ಮಾಡ್ಕೋಬೋದಾಗಿತ್ತಲ್ವಾ?
ಪರವಾಗಿಲ್ಲ ಸರ್, ಏನು ಮಾಡೋಕ್ಕಾಗುತ್ತೆ? ಅದಕ್ಕೂ ದುಡ್ಡು ಬೇಕಲ್ವಾ?
ಸರಿ ಕಣಪ್ಪ, ಆಯಿತು. ದುಡ್ಡು ಕೂಡ ಪೇ ಆಗಿದೆ ಅಂತೀಯ. ನೀನು ಚೆನ್ನಾಗಿದೀಯ, ಚೆನ್ನಾಗಿರು. ಮುಂದೆ ನಿನ್ನ ತಮ್ಮ ನಿಮ್ಮ ಅಮ್ಮನ್ನ ಚೆನ್ನಾಗಿ ನೋಡ್ಕೊ. ನನ್ನ ಸಜೆಷನ್ ಏನು ಅಂದರೆ, ಅಟ್ಲೀಸ್ಟ್ ಒಂದು ಹುಡುಗಿಗೆ ಡಿಗ್ರಿ ಆದರೂ ಕಂಪ್ಲೀಟ್ ಆಗಿರಬೇಕು. ನಿಮಗೆ ಕರೆಸ್ಪಾಂಡಿಂಗ್ ಅಂದರೆ ಏನು ಅಂತ ಗೊತ್ತಲ್ವಾ? ಅಂದರೆ ಸ್ಕೂಲ್ಗೆ ಹೋಗದೆ ಓದೋಂಥದ್ದು. ಅದನ್ನು ತಗೊಂಡು ಪ್ರತಿ ವರ್ಷ ಎಕ್ಸಾಮ್ ಕಟ್ಕೊ. ಹೆಂಗಾರು ಮಾಡಿ ಡಿಗ್ರಿ ಪಾಸ್ ಮಾಡು. ಒಂದು ಕೆಲಸ ಚೆನ್ನಾಗಿರೋದು ಸಿಕ್ಕೇ ಸಿಗುತ್ತೆ ನಿನಗೆ. ಅರ್ಥ ಆಯ್ತಪ್ಪ?
ಸರ್, ಆ ಥರನೂ ಓದ್ಬೋದಾ? ಅಂದರೆ ಸ್ಕೂಲ್ಗೆ ಹೋಗ್ತೇನೆ, ಎಕ್ಸಾಮ್ ಕಟ್ಟಿ ಎಕ್ಸಾಮ್ ಬರಿಬೋದಾ?
ಹೌದು, ಯಾಕೆ ನಿಂಗೆ ಗೊತ್ತಿರಲಿಲ್ವಾ?
ಸರ್, ಇದೆಲ್ಲ ಯಾರು ಹೇಳ್ಕೊಡ್ತಾರೆ ಸರ್ ನನಗೆ? Thank you very much. ನಾನು ಇದಕ್ಕೆ ಖಂಡಿತ ಪ್ರಯತ್ನ ಪಡ್ತೀನಿ. ನಾನು 10th ಮುಗಿಸ್ತೀನಿ, PUCನೂ ಮುಗಿಸ್ತೀನಿ, ಡಿಗ್ರಿನೂ ಮುಗಿಸೇ ಮುಗಿಸ್ತೀನಿ sir. Thank you very much.
Okay, ಒಳ್ಳೇದಾಗಲಿ, ಹೋಗ್ಬಾ. ನೋಡಿದ್ರಲ್ಲ ವೀಕ್ಷಕರೇ, ನಮ್ಮ ಸರ್ ಏನು ಹೇಳಿದ್ರು ಅಂತ. ಸರ್ ಹೇಳೋದು ಕರೆಕ್ಟು, ತಪ್ಪು ಅಂತ ಹೇಳೋಕ್ಕಾಗಲ್ಲ. ನೋಡೋಣ ಮುಂದೆ ಏನಾಗುತ್ತೆ ಅಂತ. ಮತ್ತು ಈ ಹುಡುಗಿ ಪರಿಸ್ಥಿತಿನೂ ಕೂಡ ಹಾಗೇ ಇದೆ ಪಾಪ, ಅದು ಕೂಡ ಎಷ್ಟು ಕಷ್ಟಪಡ್ತಿದೆ ಅಲ್ವಾ? ನೋಡೋಣ ಇನ್ನೂ ಏನೇನಾಗ್ಬೋದು ಅಂತ. ಈ ಸ್ಟೋರಿ ನಿಮಗೆ ಇಷ್ಟ ಆಗ್ತಾ ಇದೆಯಾ? ಕೂಡಲೇ ಕಮೆಂಟ್ಸ್ ಬರೀರಿ, ಲೈಕ್ಸ್ ಕೊಡಿ. ಇನ್ನೂ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಈಗಲೇ ಸಬ್ಸ್ಕ್ರೈಬ್ ಮಾಡಿ.